ಏಳನೇ ತಿಂಗಳು ಎಂಟನೇ ತಾರೀಕು, ಅಂದರೆ ಜುಲೈ ಎಂಟನೇ ತಾರೀಕು ಎಫ್ I R ಆಗ್ತೈತಿ. ಎಫ್ I R ಆಗಿ ಮೂರ್ನಾಲ್ಕು ದಿನ ಆದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ. ನಾವು ಕೇಳಿದ್ವಿ, ದಯವಿಟ್ಟು ಒಬ್ಬರನ್ನ ಆರೋಪಿನಾದರೂ ಅರೆಸ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಯಾವುದೇ ಆರೋಪಿನ ಅರೆಸ್ಟ್ ಮಾಡಿರಲ್ಲ. ಅವ್ರೇನು ಮಾಡ್ತಾರೆ, ಹೈಕೋರ್ಟಲ್ಲಿ ಬೇರೆಯವನ ಹೆಸರು ತೋರಿಸ್ಬಿಟ್ಟು ಸ್ಟೇ ತಗೊಂಡ್ಬಂದ್ಬಿಡ್ತಾರೆ.
ಅಖಿಲಾದಿತ್ಯ ಅಂತ.
ಅಖಿಲ್ ಆದಿತ್ಯ ಅನ್ನೋ ಒಬ್ಬ ವ್ಯಕ್ತಿನ ತೋರಿಸ್ಬಿಟ್ಟು ಸ್ಟೇ ತಗೊಂಡ್ಬರ್ತಾರೆ. ಈ ಎಫ್ I ಆರ್ಗೆ ಸಂಬಂಧಪಟ್ಟಂಗೆ ನಿಮ್ಮ ಕೈ ಕೊಟ್ಟಿದ್ದೀನಿ F I R copy. August ಎರಡನೇ ತಾರೀಕು ಅಲ್ಲೇ ಕೆಲಸ ಮಾಡೋಂತಹ ಧನಲಕ್ಷ್ಮಿ ಅವ್ರಿಗೆ ಸಿ ಎಸ್ ಐಟ್ ಮಾರಿ ವಂಚನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ಎಫ್ I R ಆತೈತಿ. ಈ ಎಫ್ I ಆರಲ್ಲಿ ಯಾವುದೇ ಕೋರ್ಟ್ ಸ್ಟೇ ಸಿಗಲ್ಲ, ಯಾವುದೇ ಬೇಲ್ ಸಿಗಲ್ಲ. ಅದು ನಿಮ್ಮ ಕೈ ಕೊಟ್ಟಿದ್ದೀನಿ, ಯಾವುದೇ ಬೇಲ್ ಸಿಗಲ್ಲ. ಇಪ್ಪತ್ತೈದು ದಿನ ಆರೋಪಿಗಳೆಲ್ಲ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿರ್ತಾರೆ. ಇಪ್ಪತ್ತೈದು ದಿನ ಎಲ್ಲ ಆರೋಪಿಗಳು ಅಬ್ಸ್ಕ್ಯಾಂಡು. ನಾನು ಹೇಳಿದ್ದೆ, ಇದೇ ಮಾಧ್ಯಮ ಮಿತ್ರರ ಮುಖಾಂತರ ಕುತ್ಕೊಂಡು ಇಲ್ಲೇ ಕುತ್ಕೊಂಡು ಹೇಳಿದ್ದೆ, ಎಲ್ಲ ಆರೋಪಿಗಳು ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರೆ ಅಂತ. ಅದು ನಮ್ಮ ಧನಲಕ್ಷ್ಮಮ್ಮನವ್ರ ಕೇಸಲ್ಲಿ ಇಪ್ಪತ್ತೈದು ದಿನ ಎಲ್ಲ ಆರೋಪಿಗಳು ಬೇರೆ ಕಡೆ ಓಡೋಗಿರ್ತಾರೆ, ಇನ್ವಾಲ್ವ್ ಲಕ್ಷ್ಮೀನಾರಾಯಣ್ ಸಮೇತ. ಇಪ್ಪತ್ತೈದು ದಿನ ಇವ್ರು ಸಿಗಲ್ಲ. ಹಿಡಿಬೇಕು ಅಂತ ಹೇಳ್ಬಿಟ್ಟು ಮನ್ಸು ಮಾಡಿದ್ರೆ ಪೊಲೀಸ್ ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ. ಇಲ್ಲಿ ತನಕ ಎಫ್ I R ಆಗದಿರೋಂಥ ವ್ಯಕ್ತಿಗಳ ಮೇಲೆ ಎಫ್ I R ಆಗೈತೆ, ಸತ್ಯ ಬೆಳಕಿಗೆ ಬರ್ತೈತೆ, ಆಚೆ ಬರ್ತೈತೆ ನೋಡಿ. ಎರಡೂ ಎಫ್ I ಆರ್ಗಳಾಗಿರೋ ಸಿ ಎಸ್ ಐ ಟಿಗಳಿಗೆ ಸಂಬಂಧಪಟ್ಟಂಗೆ ಎಫ್ I R ಮಾಡೋಕ್ಕಾಗಲ್ಲ ಅಂದ್ರಲ್ಲ, ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡಿಸಿದ್ವಪ್ಪ, ಒಂದು ಕಾಂತರಾಜಿತ್ತು, ಇನ್ನೊಂದು ಧನಲಕ್ಷ್ಮಮ್ಮಂದು. ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೈದು ದಿನ ಆರೋಪಿಗಳು ಅಬ್ಸ್ಕ್ಯಾಂಡಿಂಗ್ ಅಲ್ಲಿದ್ರು, ಸ್ಟೇ ಸಿಗ್ದಿರ ಇದ್ರು, ಬೇಲ್ ಸಿಗ್ದಿರ ಇದ್ರು, ಪೊಲೀಸ್ನವ್ರು ಅರೆಸ್ಟ್ ಮಾಡಲ್ಲ. ಇದಾದ್ಮೇಲೆ ಏನಾಗ್ತೈತಿ, ಮತ್ತೆ ಒಂಬತ್ತನೇ ತಿಂಗಳು ಎರಡನೇ ತಾರೀಕು ಗಣೇಶ ಉತ್ಸವಗಳು ಮಾಡ್ತಾ ಇರ್ತಾರೆ ಒಂದನೇ ತಾರೀಕು. ಅಲ್ಲಿ ಎಲ್ಲ ಕುಡ್ಕೊಂಡವ್ರಣ್ಣ, ಕುಡಿದ್ಬಿಟ್ಟು ಡ್ಯಾನ್ಸ್ಗಳು ಆಡ್ತಾ ಇರೋದವ್ರು. ಎಲ್ಲೇ ಗಣೇಶ ಉತ್ಸವಗಳಲ್ಲಿ ತಮಟೆಗಳು ಹಾಕೊಂಡು ಡ್ಯಾನ್ಸ್ಗಳು ಆಡ್ಕೊಂಡು ನಮ್ಮ ಹುಡುಗರು ನೋಡಿ ಅಂತ ಕೆಲಸ ಬರ್ತಾವ. ನಮ್ಮ ನಾಗೇಶ್ ಅನ್ನೋ ಹುಡುಗ ಅಲ್ಲೇ ಇರ್ತಾನೆ, ಆ ಹುಡುಗನ ಹಿಗ್ಗ ಮಗ್ಗ ಹೊಡಿತಾರೆ ಅಲ್ಲೇ ಹೋಟೆಲ್. ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈತಾರೆ, ಆ ನಾಯಿಗಳನ್ನ ಒಳಗೆ ಸೇರಿಸ್ಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸಂಬಂಧಪಟ್ಟಂಗೆ ಎರಡನೇ ತಾರೀಕು ಎಫ್ I R ಆತಿತ್ತಪ್ಪ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟಲ್ಲಿ ಸ್ಟೇ ಹಾಕಿರ್ತಾರೆ. ನಾನು ಈ ವ್ಯಕ್ತಿನ ಕರ್ಕೊಂಡೋಗಿ ಸ್ಟೇ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೀವಿ. ಸರ್ಕಾರದ ಇದು ಹೈಕೋರ್ಟಿಂದ ಸ್ಟೇ ಸಿಗಲ್ಲ, ವೇಕೆಂಟ್ ಆಗೈತಿ. ಈಗಲೂ ಆರೋಪಿಗಳು ಆಚೆ ಓಡಾಡ್ಕೊಂಡಿದ್ದಾರೆ, ಇನ್ನೂ ಆರೋಪಿಗಳು ಕೈಗೆ ಸಿಗ್ಲಿಲ್ಲ. ಈಗ ಆ ವ್ಯಕ್ತಿಗೆ ಏಟು ಬಿದ್ದೈತಲ್ಲ, ಅಲ್ಲಿಗೆ ಸರ್ಕಾರದಿಂದ ಎಸ್ ಸಿ ಎಸ್ ಟಿ ಕಾಯ್ದೆಗಳಿಗೆ ಮತ್ತೆ ಪೊಲೀಸ್ ಅಧಿಕಾರಿಗಳಿಂದ ಎಸ್ ಸಿ ಎಸ್ ಟಿ ಕಾಯ್ದೆಗಳು ಕಾಯ್ದೆಗಳಿಗೆ ಆಗ್ತಾ ಇರೋಂಥ ಮೋಸ ಎಂಥ ಮೋಸ.
ಅಲ್ಲ, ಸದಾನಂದ ಗಣೇಶ ಉತ್ಸವ ಮಾಡ್ತಾ ಇದ್ರೆ ಎಲ್ಲ ನೋಡಿದ್ರೆ ನಿಕ್ಕರ್ಗಳು ಹಾಕೊಂಡು ಡ್ಯಾನ್ಸ್ ಆಡ್ತಾರ? ಎಲ್ಲಾನು ನೋಡಿದ್ದೀರೇನಪ್ಪ? ಅಲ್ಲ, ಅವನೊಂದು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅಂತೆ ಅಲ್ಲಿ ಲೇಔಟಲ್ಲಿ. ಫಸ್ಟ್ ಅವನೇ ಈ ವಿಚಾರದಲ್ಲಿ ಇದು ಸಿ ಎಸ್ ಐಟು, ಇದು ಲೇಔಟು, ಇವರೆಲ್ಲ ಕಳ್ಳರು, ಇವರೆಲ್ಲ ದರೋಡೆಕೋರರು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿರೋದು ಅವನೇ. ಇವಾಗ ನಿರ್ಮಾಣ ಶೆಲ್ಟರ್ಸ್ ಲೇಔಟ್ಗೆ ಒಂದು ಮ್ಯಾನೇಜರು ಇವಾಗ. ಅಲ್ಲ, ದೊಡ್ಡ ಹೋರಾಟಗಾರಲ್ಲ ಸದಾನಂದ, ಅಷ್ಟು ದೊಡ್ಡ ಹೋರಾಟಗಾರ, ನಿರ್ಮಾಣ ಶೆಲ್ಟರ್ಸ್ ಮ್ಯಾನೇಜರು ಗಣೇಶ ಉತ್ಸವ ಮಾಡ್ಕೊಂಡು ನಿಕ್ಕರ್ಗಳಾಗದೆ ಡ್ಯಾನ್ಸ್ ಆಡೋದ? ಡ್ಯಾನ್ಸ್ ಆಡ್ಕೊಂಡು ಮನ್ಸಿಗೆ ಬಂದವ್ರನ್ನೆಲ್ಲ ಬೈಯೋದು, ಮನ್ಸಿಗೆ ಬಂದವ್ರಿಗೆ ಯಾವ ಥರ ಬೇಕಾದ್ರೆ ಆ ಥರ ನಡ್ಕೊಳ್ಳೋದು. ಇವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗೈತೆ, ಆ ಹುಡುಗ ನೋಡಿದವ್ರೆ ಎಫ್ ಐ ಆರ್ ಆಗೈತೆ. ಇನ್ನೊಂದು ಹೆಣ್ಮಗಳ ಪ್ಯಾಂಟ್ ಪಿಕ್ಚರ್ ನಿಕ್ಕರ್ ಬಿಚ್ಚ ಮರ್ಮಾಂಗಲೆಲ್ಲ ತೋರ್ಸವ್ರೆ, ನಿಕ್ಕರ್ ಬಿಚ್ಚಿ ಮರ್ಮಾಂಗಲೆಲ್ಲ ತೋರಿಸಿ ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳೋರು. ಇದಕ್ಕೆ ಸಂಬಂಧಪಟ್ಟಂಗೂ ಆ ಹುಡುಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾವಳು. ಯಾಕಿಂತ ಆರೋಪಿಗಳು ನಿನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಏನು ಇವ್ರಿಗೆ ಅವ್ರಿಗೆ ಬಂದಿರೋ ಅಂತ ನಂಟೇನು ಅಲ್ವಾ? ಇವ್ರಿಗೆ ಅವ್ರಿಗೆ ಇರೋ ಅಂಥ ರಿಲೇಶನ್ಶಿಪ್ ಏನು ಅಧಿಕಾರಿಗಳಿಗೆ ಮತ್ತೆ ಈ ಸದಾನಂದ ಮತ್ತೆ ಈ ಯಾರು ಭೂಗಳ್ರ ಅಣ್ಣ, ಅವ್ರು ಭೂಗಳ್ರ ಅಂತ ಹೇಳ್ಬಿಟ್ಟು ಓವರ್ ಆಲ್ ಕರ್ನಾಟಕಕ್ಕೆ ಗೊತ್ತಾನೆ ಇವಾಗ. ಅವ್ರು ಭೂಗಳ್ರ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಸಮಿತಿನೇ ರಚನೆ ಮಾಡಿಬಿಟ್ಟಿರ್ತಾರೆ ಸರ್ಕಾರದಿಂದ. ಆಯುಕ್ತರ ಒಂದು ಅಧೀನಾಲಯದಲ್ಲಿ ಸಮಿತಿನೇ ರಚನೆ ಮಾಡಿರ್ತಾರೆ. ಇಂಥ ಭೂಗಳ್ರಿಗೆ ಸಪೋರ್ಟ್ ಮಾಡೋವಂಥದ್ದು ಏನೈತೆ ಪೊಲೀಸ್ ಅಧಿಕಾರಿಗಳಿಗೆ? ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ಆಫೀಸರ್ ಮೇಲೆ ನಾನು ಹೇಳ್ಬಿಟ್ಟು ಒಂದು ಆಫೀಸರ್ನ ಇದು ಮಾಡೋದು ಬೇಡಣ. ನನಗೇನಂದ್ರೆ ಈ ವಿಚಾರದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಪೊಲೀಸ್ ಇಲಾಖೆ ಮೂರು ಜನಕ್ಕೂ ಅನ್ಯಾಯ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಮುಗಿದ ತಕ್ಷಣ ಗೃಹ ಮಂತ್ರಿಗಳ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕುವಂತ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಸರ್.